ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ರಾಮಾಚಾರಿ ಹಾಗೂ ಯಜಮಾನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಚಾರು ಆಲ್ರೆಡಿ ಪ್ರಜ್ಞೆ ತಪ್ಪಿರ್ತಾಳೆ. ರಾಮಾಚಾರಿಗೆ ತುಂಬ ಕೋಪ ಬರುತ್ತೆ. ದೇವ್ರೆ, ನೀನು ಇದೆಯಾ ಅನ್ನೋದಾದರೆ ಇದನ್ನೆಲ್ಲ ಪ್ರೂವ್ ಮಾಡುವಂಥ ದೇವರಿಗೆ ಬೈತಿರ್ತಾನೆ. ನೀನು ನನ್ನ ಪ್ರಾಣ ಬೇಕಾದರೂ ತಗೋ, ಆದರೆ ಇನ್ನೂ ಜೀವನ ನೋಡದೇ ಇರುವಂಥ ನನ್ನ ಮಗು ಪ್ರಾಣ ಯಾಕೆ ತಗೋತಾ ಇದೆಯಾ? ಚಾರು ಮೇಡಮ್ ಹಾಗೂ ಮಗು ಇಬ್ಬರು ಸುರಕ್ಷಿತವಾಗಿ ಬರಬೇಕು, ನಾನು ಇರಬೇಕು, ಇಲ್ಲ ಅಂತಂದರೆ ನನ್ನ ಮಗು ಜೀವಂತವಾಗಿ ಬರಬೇಕು. ನೀನು ಇರೋದೇ ನಿಜ ಆಗಿದೆ ಆದರೆ ಇದನ್ನು ಪ್ರೂವ್ ಮಾಡು, ನನ್ನ ಚಾರುನ ಇದನ್ನು ಉಳಿಸು ಅಂತ ಎಲ್ಲ ಕೇಳ್ಕೊತಿರ್ತಾನೆ. ಒಂದು ದೇವ್ರ ಸಾಂಗ್ ಕೂಡ ಹಾಡ್ಬಿಡ್ತಾನೆ. ಅಷ್ಟರಲ್ಲಿ ಅಲ್ಲೇ ದೇವಸ್ಥಾನದಲ್ಲೇ ಮಲಗಿರೋ ಒಬ್ಬ ಅಜ್ಜಿ ಎದ್ದು ಬಂದು ಹೇಳ್ತಾಳೆ, ಏನಪ್ಪ ನೀನು ನಿನ್ನ ಹೆಂಡತಿ ಜೊತೆ ಯಾವಾಗಲೂ ಇರ್ತೀನಿ ಅಂತ ಅಂದಿದ್ಯಾ, ಇವಾಗ ದೇವ್ರ ಮುಂದೆ ಬಂದು ಪ್ರಶ್ನೆ ಮಾಡಿದ್ರೆ ಏನು ಅರ್ಥ? ಅವಳ ಕಷ್ಟದಲ್ಲಿ ನೀನು ಕಷ್ಟದಲ್ಲಿ ಜೊತೆಯಾಗಿರಬೇಕು. ಈಗ ದೇವ್ರು ಬಂದು ಬೈದ್ರೆ ಏನಾಗುತ್ತೆ ಅರ್ಥ? ಅವಳಿಗೆ ನೀನು ಹೇಳೋ ಮಾತುಗಳು ಸ್ಫೂರ್ತಿ ಆಗಬೇಕು. ಅವಳಿಗೆ ಒಂದು ನೀನು ಧೈರ್ಯ ತುಂಬಿದ್ರೆ ಅವಳು ಯಾವಾಗಲೂ ಸ್ಟ್ರಾಂಗ್ ಆಗಿ ಇರ್ತಾಳೆ ಅಂತ ಎಲ್ಲ ಅಜ್ಜಿ ಹೇಳ್ತಾಳೆ. ಸರಿ ಆಯಿತು, ನಾನು ಇವಾಗಲೇ ಚಾರು ಮೇಡಮ್ಗೆ ಮಾತಾಡ್ತೀನಿ ಅಂತ ಹೋಗಿ ಚಾರುನ ಮಾತಾಡ್ತಾನೆ. ನಾನು ನಿನ್ನ ಜೊತೆಲೇ ಇರ್ತೀನಿ ಯಾವಾಗಲೂ, ನಾನು ನಿನ್ನ ಕೈ ಹಿಡಿಯೋದು ಕೈ ಬಿಡೋಕ್ಕಲ್ಲ ಚಾರು ಮೇಡಮ್, ಎದ್ದೇಳಿ, ನನ್ನ ಮಗು ಇನ್ನೂ ಪ್ರಪಂಚ ನೋಡಬೇಕು, ಅದು ನಮ್ಮಿಬ್ಬರು ಪ್ರೀತಿ ಸ್ವರೂಪ, ನಾವಿಬ್ಬರು ಪ್ರೀತಿಗೆ ಅದು ಸಾಕ್ಷಿ ಆಗುತ್ತೆ, ಅದನ್ನೆಲ್ಲ ನೀವು ಇದನ್ನ ಮಾಡಬೇಕು, ಧೈರ್ಯದಿಂದ ಎದುರಿಸಬೇಕು, ನಾನು ಇರ್ತೀನಿ ನಿಮ್ಮ ಕಷ್ಟದಲ್ಲೂ ನಾನು ಜೊತೆಯಾಗಿರ್ತೀನಿ ಅಂತ ಎಲ್ಲ ಹೇಳೋದಕ್ಕೂ ಸಡನ್ ಆಗಿ ಚಾರುಗೆ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ಆದ ತಕ್ಷಣ ಚಾರು ಮೇಡಮ್ ಎದ್ದೇಳಿ ಎದ್ದೇಳಿ, ನೀವು ಕಂಡ್ಬಿಟ್ರಲ್ಲ ನಂಗೆ ತುಂಬ ಖುಷಿ ಆಯಿತು ಅಂತ ಖುಷಿ ಆಗುತ್ತೆ ರಾಮಾಚಾರಿಗೆ. ಈತ ಮನೇಲೂ ಕೂಡ ರಾಮಾಚಾರಿ ಅಮ್ಮ ದೇವ್ ದೀಪ ಚೆನ್ನಾಗಿ ಉರಿತಾ ಇದೆ, ಒಳ್ಳೆ ಸೂಚನೆ ಕೊಡ್ತಾ ಇದ್ದಾನೆ ದೇವರು, ನಮ್ಮ ಚಾರುಗೆ ಏನೋ ಅಪಾಯದಿಂದ ಇಲ್ಲ ಅನ್ಸುತ್ತಾ ಇದೆ, ಮುರಾರಿ ನೋಡು ಅಂತ ಎಲ್ಲ ಖುಷಿ ಪಡ್ತಿರ್ತಾರೆ. ಆಮೇಲೆ ಈತ ರಾಮಾಚಾರಿ ಕೂಡ ತುಂಬ ಖುಷಿಯಿಂದ ಅಜ್ಜಿ ಎಲ್ಲಿದ್ದಾಳೆ, ನಾ ಅಜ್ಜಿಗೆ thanks ಹೇಳಬೇಕು ಅಂತ ಎಲ್ಲ ಹುಡುಕ್ತಿರ್ತಾರೆ. ಅಜ್ಜಿ ಕಾಣ್ತಿರೋದಿಲ್ಲ. ಹಾಗಿದ್ರೆ ಬಂದಿರೋದು ದೇವ್ರ ಸ್ವರೂಪ ಆಗಿ ಅಜ್ಜಿನೇ ಬಂದಿರೋದು ಅಂತ ಎಲ್ಲ ಹೇಳ್ತಿರ್ತಾನೆ. ಈತ ಸಕ್ಸೇನ ಹಾಗೂ ರೌಡಿಗಳು ಎಲ್ಲರೂ ಹುಡುಕ್ತಿರ್ತಾರೆ. ಅವ್ರು ತಪ್ಪಿಸ್ಕೊಂಡ್ಬಿಟ್ರು, ಅವರು ಬಿಡಬಾರ್ದು, ಅವ್ರ ಸಾವನ್ನ ನೋಡಲೇಬೇಕು ಅಂತ ಚೀರ್ತಿರ್ತಾರೆ. ಈತ ಚಾರುಗೆ ತುಂಬ ಸಂಕಟ ಪಟ್ಕೊಂಡು ಇದನ್ನ ಮಾಡ್ತಿರ್ತಾಳೆ. ಅಜ್ಜಿ ಹೇಳ್ತಿರ್ತಾಳೆ, ನೀನು ಪುಷ್ ಮಾಡು, ಪುಷ್ ಮಾಡಿದ್ರೆ ನಿನಗೆ ನೀನು ಇನ್ನೊಂದು ಸ್ವಲ್ಪ ಹೊತ್ತು ನೀನು ತಡ್ಕೋ, ನಿನ್ನ ಮಗು ಮುಖ ನೋಡಿದ್ರೆ ಎಲ್ಲ ಕಳ್ಕೊತೀಯ, ಇನ್ನೊಂದು ಸ್ವಲ್ಪ ತಡ್ಕೊಮ ತಡ್ಕೊಮ ಅಂತ ಹೇಳೋದ್ರಲ್ಲಿ ಜೋರಾಗಿ ಚಾರು ಚೀರ್ತಾಳೆ. ಅಷ್ಟರಲ್ಲಿ ಮಗು ಅಳೋ ಸದ್ದು ಕೇಳುತ್ತೆ. ಎಲ್ಲರೂ ಶಾಕಿಂದ ತಿರುಗಿ ನೋಡ್ತಾರೆ. ರಾಮಾಚಾರಿಗೂ ತುಂಬ ಶಾಕ್ ಆಗುತ್ತೆ, ಗಾಬರಿ ಆಗುತ್ತೆ, ಖುಷಿ ಆಗುತ್ತೆ. ರಾಘು ಹಾಗೆ ಅವ್ನ ಫ್ರೆಂಡ್ ಎಲ್ಲರೂ ಖುಷಿ ಪಡ್ತಾರೆ. ಆಮೇಲೆ ಅಜ್ಜಿ ಹೇಳ್ತಾಳೆ, ನೋಡು ಮನೆಗೆ ಮಹಾಲಕ್ಷ್ಮಿ ಬಂದು ಅಂತ ಕರೀತಾಳೆ. ಅದಕ್ಕೆ ರಾಮಾಚಾರಿ ಫುಲ್ ಖುಷಿಯಿಂದ ಓಡ್ ಬರ್ತಾರೆ. ನೋಡು ಮೇಡಮ್, ನನ್ನ ಮಗಳು ಭೂಮಿಗೆ ಬಂದ್ಬಿಟ್ಲು, ಎಷ್ಟೊಂದು ತ್ರಾಸ ಕೊಟ್ಟೆ ನೀನು ಅಮ್ಮನಿಗೆ ಅಂತ ಎಲ್ಲ ಹೇಳ್ತಿರ್ತಾನೆ. ಅದಕ್ಕೆ ಮಹಾಲಕ್ಷ್ಮಿ ನೀನು ನನ್ನ ಜೊತೆ ಇರಲಿಲ್ಲ ಅಂತಂದ್ರೆ ಏನೂ ಆಗ್ತಿದ್ದಿಲ್ಲ ರಾಮಾಚಾರಿ ಅಂತ ಚಾರು ಹೇಳ್ತಾಳೆ. ನಿನ್ನ ಜೊತೆ ನಾನು ನಿಮಗೆ ತಾಳಿ ಕಟ್ಟಿರೋದೇ ನಿಮ್ಮ ಜೊತೆ ಇರಕ್ಕಲ್ವಾ, ನೀವು ತಲೆ ಬಗ್ಸಿ ತಾಳಿ ಕಟ್ಕೊಂಡಿರ್ತೀರಾ ಅಂದಮೇಲೆ ನಾವು ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅಲ್ವಾ, ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಬಿಟ್ಟು ಹೋಗೋದು ಇದಲ್ವಲ್ವಾ, ಇಬ್ರು ಸಪ್ತಪದಿ ತುಳಿದು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟು ಮದುವೆ ಆಗಿರ್ತೀವಿ ಅಂದಮೇಲೆ ಇಬ್ರು ಯಾವುದೇ ಕಷ್ಟದಲ್ಲಿ ಇಬ್ರು ಜೊತೆಯಾಗಿರ್ಬೇಕು, ಸಣ್ಣ ಪುಟ್ಟ ಕಾರಣಕ್ಕೆಲ್ಲ ಬಿಟ್ಟು ಹೋಗ್ಬಾರ್ದಲ್ವಾ ಅಂತ ಎಲ್ಲ ಮಾತಾಡ್ತಿರ್ತಾರೆ. ಅವಾಗ ಝಾನ್ಸಿ ಹಾಗೂ ರಾಘು ಮನಸ್ಸಲ್ಲಿ ಒಂಥರ ಆಗ್ತಿರತ್ತೆ, ಇಬ್ರು ಒಂಥರ ಯೋಚನೆ ಮಾಡ್ತಿರ್ತಾರೆ. ಅವಾಗ ಅಜ್ಜಿ ಕೂಡ ಹೇಳ್ತಾಳೆ, ಹೌದು ನಿಮ್ಮಿಬ್ಬರದ್ದು ಒಳ್ಳೆ ಜೋಡಿ ಇದೆ, ಚೆನ್ನಾಗಿರ್ಬೇಕು ಇದೇ ಥರ ಅಂತ ಹೇಳ್ತಾಳೆ. ಈಗಿನ ಕಾಲದವರು ಎಲ್ಲ ಒಂದೊಂದು ಮಾತಿಗೂ ಡಿವೋರ್ಸ್ ತೊಗೊಂಡು ಹೋಗ್ತಾರೆ ಅಂತ ಎಲ್ಲ ಹೇಳ್ತಿರ್ತಾಳೆ. ಅದಕ್ಕೆ ರಾಘುನ್ ಫ್ರೆಂಡ್ ಹೇಳ್ತಾನೆ, ಮದುವೆ ಅನ್ನೋದು ಅಗ್ನಿಸಾಕ್ಷಿ ಆಗಬೇಕು, ಅಗ್ರಿಮೆಂಟ್ ಆಗಿರಬಾರ್ದು ಅಂತ ಅವ್ನು ಹೇಳ್ತಾನೆ. ಅವಾಗ ಝಾನ್ಸಿ ಹಾಗೆ ರಾಘು ಇಬ್ರು ಒಂಥರ ಬೇಜಾರಿಂದ ಕೂತಿರ್ತಾರೆ. ಸೊ ಇಷ್ಟಿದೆ ಇವತ್ತಿನ ಸಂಚಿಕೆ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. See you in the next vlog. Bye.